ವಿದ್ಯಾರ್ಥಿಗಳೇ, ಏಳನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಎಂಟು ಭಾಗಲಬ್ಧ ಸಂಖ್ಯೆಗಳು ಅನ್ನೋ ಪಾಠದ ಅಭ್ಯಾಸ ಎಂಟು ಪಾಯಿಂಟ್ ಒಂದರ ಪ್ರಶ್ನೆ ಒಂದರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಮೊದಲನೇ ಲೆಕ್ಕ, ಇವುಗಳ ನಡುವೆ ಐದು ಭಾಗಲಬ್ಧ ಸಂಖ್ಯೆಗಳನ್ನು ಪಟ್ಟಿ ಮಾಡಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಒಂದನೇ ಲೆಕ್ಕ ಮೈನಸ್ ಒಂದು ಮತ್ತು ಸೊನ್ನೆ ಅಂತ ಕೊಟ್ಟಿದ್ದಾರೆ. ನಾವೇನು ಮಾಡೋಣ, ಮೈನಸ್ ಒಂದು ಮತ್ತು ಸೊನ್ನೆಯನ್ನು ಛೇದ ಆರು ಇರುವಂತೆ ಭಾಗಲಬ್ಧ ಸಂಖ್ಯೆಯಾಗಿ ಬರೆಯೋಣ. ಯಾಕೆ ಆರು ತೆಗೆದುಕೊಳ್ತಾ ಇದ್ದೀನಿ ಅಂದರೆ, ನೋಡಿ ಐದು ಇರಬೇಕಲ್ವ, ಹಾಗಾಗಿ ಅದರ ಮುಂದಿನ ಸಂಖ್ಯೆ ಆರು ತೆಗೆದುಕೊಂಡ್ರೆ ನಾವು ಮಾಡಲಿಕ್ಕೆ ಲೆಕ್ಕ ಸುಲಭ ಆಗುತ್ತೆ ಅಂತ. ಆರೇ ತಗೋಬೇಕಾಗಿಲ್ಲ, ಯಾವ್ದು ಬೇಕಾದ್ರೂ ತಗೋಬೋದು. ನೋಡಿ, ಒಂದು ಮೈನಸ್ ಒಂದು ಮತ್ತು ಸೊನ್ನೆಯನ್ನು ಛೇದ ಆರು ಇರುವಂತೆ ಭಾಗಲಬ್ಧ ಸಂಖ್ಯೆಗಳಾಗಿ ಬರೆದುಕೊಳ್ಬೇಕು. ಹೇಗೆ? ಫಸ್ಟು ಮೈನಸ್ ಒಂದು, ನೋಡಿ ಮೈನಸ್ ಒಂದನ್ನು ಹೇಗೆ ಬರ್ಕೋಬೋದು ನೋಡಿ. ಮೈನಸ್ ಒಂದನ್ನು ನಾನೇನು ಮಾಡೋಣ, ಅಂಶ ಮತ್ತು ಛೇದವನ್ನು ಆರರಿಂದ ಏನು ಮಾಡೋಣ, ಗುಣಿಸ್ಬಿಡೋಣ. ಆಗ ಮೈನಸ್ ಆರೊಂದೇ ಆರು, ಕೆಳಗೂ ಸಹ ಆರು. ಅಂದರೆ ಮೈನಸ್ ಒಂದರ ಬೆಲೆ ಏನಿದೆ, ಮೈನಸ್ ಒಂದರ ಬೆಲೆ ಮೈನಸ್ ಆರು ಬೈ ಆರು ಆಗುತ್ತೆ ಅಂತ, ಹೌದಾ? ಅದೇ ರೀತಿ ಸೊನ್ನೆಯನ್ನು ಹೇಗೆ ಬರ್ಕೋಬೋದು? ಸೊನ್ನೆಯನ್ನು ಭಾಳ ಸಿಂಪಲ್ ಅಲ್ವಾ, ಸೊನ್ನೆ ಬೈ ಆರು ಅಂತ ಬರ್ಕೊಂಡ್ರೆ ಮುಗೀತು. ಸೊನ್ನೆ ಬೈ ಆರು ಅಂತ ಬರ್ಕೊಂಡ್ರೆ ಮುಗೀತು. ಕಾರಣ ಸೊನ್ನೆಗೆ ಏನೇ ಸಂಖ್ಯೆ ಭಾಗಿಸ್ರೆ ಉತ್ತರ ಸೊನ್ನೆನೇ ಬರುತ್ತೆ, ಹೌದಾ? ಈಗ ನಾವೇನು ಮಾಡೋಣ, ಮೊದಲನೇ ಸಂಖ್ಯೆ ಏನಿದು ಮೈನಸ್ ಒಂದು ಅಂದರೆ ಮೈನಸ್ ಆರು ಬೈ ಆರು, ಕರೆಕ್ಟಾ? ಇದು ಚಿಕ್ಕದಿದೆ, ಎದಕ್ಕಿಂತ ಮೈನಸ್ ಐದು ಬೈ ಆರು, ಹೌದಾ? ಮತ್ತೆ ಇದು ಚಿಕ್ಕದಿದೆ, ಅದಕ್ಕಿಂತ ಮೈನಸ್ ನಾಲ್ಕು ಬೈ ಆರು, ಹೌದಾ? ಮತ್ತೆ ಇದು ಚಿಕ್ಕದು, ಎದಕ್ಕಿಂತ ಮೈನಸ್ ಮೂರು ಬೈ ಆರು, ಮತ್ತೆ ಇದು ಚಿಕ್ಕದು, ಎದಕ್ಕಿಂತ ಮೈನಸ್ ಎರಡು ಬೈ ಆರು, ಮತ್ತೆ ಇದು ಚಿಕ್ಕದು, ಎದಕ್ಕಿಂತ ಮೈನಸ್ ಒಂದು ಬೈ ಆರು, ಮತ್ತೆ ಇದು ಚಿಕ್ಕದು, ಎದಕ್ಕಿಂತ ಮೈನಸ್ ಸೊನ್ನೆ ಬೈ ಆರು, ಹೌದಾ? ನೋಡಿ ಹೇಗೆ ಬರೆದ್ವಿ ನೋಡಿ, ಈ ಸಂಖ್ಯೆ ನೋಡಿ, ಮೈನಸ್ ಆರು ಬೈ ಆರು ಅಂತಂದ್ರೆ ಏನು, ಮೈನಸ್ ಒಂದು, ಕರೆಕ್ಟಾ? ಆಮೇಲೆ ಉಳಿದಿರ್ತಕ್ಕಂಥ ಸಂಖ್ಯೆ ಬರೆದ್ಬಿಡೋಣ ಸೇಮು, ಉಳಿದಿರೋ ಸಂಖ್ಯೆ ಸೇಮ್ ಕಾಪಿ ಮಾಡ್ತೀನಿ ನೋಡಿ. ಇದನ್ನು ಸೊನ್ನೆ ಅಂತ ಬರೆದ್ಬಿಡೋಣ, ಹೌದಾ? ಸೊನ್ನೆ ಬೈ ಆರು ಅಂದರೆ ಸೊನ್ನೆ ಅಂತ ಬರ್ಕೊಳ್ಳೋಣ. ನೋಡಿ ಈಗ ಅಂದರೆ ಐದು ಏನು ಭಾಗಲಬ್ಧ ಸಂಖ್ಯೆ ಬೇಕಾಯಿತು ನಾವು ಬರೆದ್ಬಿಟ್ವಿ ನೋಡಿ ಇವೆ. ಸೊ ಹಾಗಾಗಿ there for there for minus ಒಂದು ಮತ್ತು ಸೊನ್ನೆಯ ನಡುವೆ ಇರ್ತಕ್ಕಂಥ ಐದು ಭಾಗಲಬ್ಧ ಸಂಖ್ಯೆಗಳು ಇವು ಅಂತ ಬರೆದ್ರೆ ಲೆಕ್ಕ ಮುಗಿಯುತ್ತೆ. ನೋಡಿ ಇಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ.
ಎರಡನೇ ಲೆಕ್ಕ ಮೈನಸ್ ಎರಡು ಮತ್ತು ಮೈನಸ್ ಒಂದು ಇವ ಇದರ ನಡುವಿನ ಐದು ಭಾಗಲಬ್ಧ ಸಂಖ್ಯೆ ಬರಿಬೇಕು. ನಾವೇನು ಮಾಡೋಣ, ಮೈನಸ್ ಎರಡು ಮತ್ತು ಮೈನಸ್ ಒಂದನ್ನು ಛೇದ ಆರು ಇರುವಂತೆ ಭಾಗಲಬ್ಧ ಸಂಖ್ಯೆಯಾಗಿ ಬರ್ಕೊಳೋಣ. ಯಾಕೆ ಆರು? ಯಾಕಂದರೆ ಐದು ಸಂಖ್ಯೆ ಬರಿಬೇಕಲ್ಲ, ಅದಕ್ಕೆ ಆರೇ ಬರಿಬೇಕಾಗಿಲ್ಲ, ಯಾವ್ದು ಬೇಕಾದ್ರೂ ಛೇದ ಬರೋಂಗೆ ಬರ್ಕೋಬೋದು ನಾವು. ನೋಡಿ, ಈಗ ಮೈನಸ್ ಎರಡು ಏನಿದೆ ಇದು ಛೇದ ಏನಾಗಬೇಕು, ಆರು ಆಗಬೇಕು. ಅಂದರೆ ಮೈನಸ್ ಎರಡು ಇಂಟು ಆರು, ಇಲ್ಲಿ ಕೆಳಗೆ ಏನಿಲ್ಲ ಅಂದರೆ ಒಂದಿದೆ ಅಲ್ವಾ, ಒಂದು ಇಂಟು ಆರು, ಅಲ್ಲಿಗೆ ಮೈನಸ್ ಆರು ಎರಡಲೆ ಹನ್ನೆರಡು, ಎಂತ ಹನ್ನೆರಡು, ಮೈನಸ್ ಹನ್ನೆರಡು ಡಿವೈಡೆಡ್ ಬೈ ಆರು ಅಂದರೆ ಆರು. ಅಂದರೆ ಮೈನಸ್ ಎರಡರ ಜಾಗದಲ್ಲಿ ನಾವೇನು ಬರಿಬೋದು, ಮೈನಸ್ ಹನ್ನೆರಡು ಬೈ ಆರು ಅಂತ ಬರ್ಕೋಬೋದು, ಹೌದಾ? ಸೇಮ್ ಅದೇ ರೀತಿ ಮೈನಸ್ ಒಂದನ್ನು ಹೇಗೆ ಬರ್ಕೋಬೋದು, ಸೇಮ್ ಮೈನಸ್ ಒಂದು ಇಂಟು ಆರು ಡಿವೈಡೆಡ್ ಬೈ ಒಂದು ಇಂಟು ಆರು ಅಲ್ವಾ, ಅಲ್ಲಿಗೆ ಮೈನಸ್ ಆರು ಬೈ ಆರು ಆಗುತ್ತೆ. ಅಂದರೆ ಮೈನಸ್ ಒಂದನ್ನು ಹೇಗೆ ಬರ್ಕೋಬೋದು ನಾವು, ಮೈನಸ್ ಆರು ಬೈ ಆರು ಅಂತ ಬರ್ಕೋಬೋದು. ಈಗ ಇದರ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಬರ್ಕೊಳ್ಳೋಣ. ಮೊದಲನೇ ಸಂಖ್ಯೆ ಯಾವುದಪ್ಪ, ಕೊನೆ ಇದಿರೋದು ಮೈನಸ್ ಎರಡು ಅಂತಿದೆ. ಅಂದರೆ ಮೈನಸ್ ಎರಡರ ಜಾಗದಾಗ ಏನು ಹಾಕೋಬೋದು, ಮೈನಸ್ ಹನ್ನೆರಡು ಬೈ ಆರು ಅಂತ ಬರ್ಕೋಬೋದು, ಹೌದಾ? ಇದು ಚಿಕ್ಕದು, ಅದಕ್ಕಿಂತ ಮೈನಸ್ ಇರೋದಿದ್ರೆ ಗೊತ್ತಿದೆ ನಿಮಗೆ, ಹೌದಾ? ಎಡಭಾಗಕ್ಕೆ ಹೋದ ಹಾಗೆ ಸಂಖ್ಯೆ ಚಿಕ್ಕದಾಗುತ್ತೆ. ಹ್ಞೂ ಈಗ ಮೈನಸ್ ಹನ್ನೆರಡು ಬೈ ಆರು, ಇದೇನಿದು, ಇದು ಅದಕ್ಕಿಂತ ಚಿಕ್ಕದು ಮೈನಸ್ ಹನ್ನೊಂದು ಬೈ ಆರು. ಮತ್ತೆ ಇದು ಅದಕ್ಕಿಂತ ಚಿಕ್ಕದು ಮೈನಸ್ ಹತ್ತು ಬೈ ಆರು. ಅದೇ ರೀತಿ ಇದು ಅದಕ್ಕಿಂತ ಚಿಕ್ಕದು ಮೈನಸ್ ಒಂಬತ್ತು ಬೈ ಆರು, ಹೌದಾ? ಮತ್ತಿದು ಎದಕ್ಕಿಂತ ಚಿಕ್ಕದು ಮೈನಸ್ ಎಂಟು ಬೈ ಆರು. ಮತ್ತಿದು ಎದಕ್ಕಿಂತ ಚಿಕ್ಕದು ಮೈನಸ್ ಏಳು ಬೈ ಆರು, ಹೌದಾ? ನೆಕ್ಸ್ಟು ಇದು ಎದಕ್ಕಿಂತ ನೆಕ್ಸ್ಟ್ ಚಿಕ್ಕದು ಮೈನಸ್ ಆರು ಬೈ ಆರು. ನೋಡಿ, ನಮಗೆ ಬೇಕಾದಂಥ ಐದು ಭಾಗಲಬ್ಧ ಸಂಖ್ಯೆಗಳು ಸಿಕ್ಬಿಟ್ವು. ಈಗ ಮೈನಸ್ ಹನ್ನೆರಡು ಬೈ ಆರು ಅಂತಂದರೆ ಅಂತ ತೆಗೆದುಕೊಂಡಿದ್ವಿ ನಾವು, ಮೈನಸ್ ಎರಡು, ಕರೆಕ್ಟಾ? ಮೈನಸ್ ಎರಡು, ಅದನ್ನು ಇನ್ನೊಂದು ಸರಿ ಬರ್ಕೊಂಡ್ಬಿಡ್ತೀನಿ ನಾನು. ಆ ಮೈನಸ್ ಆರು ಬೈ ಆರು ಅಂತಂದ್ರೆ ಏನು, ಮೈನಸ್ ಒಂದು. ಸೊ ಹಾಗಾಗಿ there for minus ಎರಡು ಮತ್ತು ಮೈನಸ್ ಒಂದರ ನಡುವಿನ ಐದು ಭಾಗಲಬ್ಧ ಸಂಖ್ಯೆಗಳು ಯಾವುವು ನೋಡಿ, ಈ ರೀತಿ ಬರೆದ್ರೆ ಮುಗಿಯುತ್ತೆ ಲೆಕ್ಕ.
ಮೂರನೇ ಲೆಕ್ಕ ಮೈನಸ್ ನಾಲ್ಕು ಬೈ ಐದು ಮತ್ತು ಮೈನಸ್ ಎರಡು ಬೈ ಮೂರು ಅಂತ. ಇದರ ಐದು ಭಾಗಲಬ್ಧ ಸಂಖ್ಯೆಗಳು, ಇದರ ನಡುವಿನ ಐದು ಭಾಗಲಬ್ಧ ಸಂಖ್ಯೆಗಳನ್ನು ಬರೀಬೇಕು. ನಾವೇನು ಮಾಡೋಣ, ಮೊದಲು ನಾಲ್ಕು ಬೈ ಐದು ಮತ್ತು ಮೈನಸ್ ಮೂರು ಮೈನಸ್ ಎರಡು ಬೈ ಮೂರು ಇದೇನಿದೆ ಛೇದ ಐದು ಮತ್ತು ಮೂರು, ಈ ಛೇದ ಸಮ ಆಗಬೇಕು. ಆ ರೀತಿ ಬರ್ಕೊಳ್ಳೋಣ. ಛೇದ ಸಮ ಆಗಬೇಕು ಅಂತಂದರೆ ನಾವೇನು ಮಾಡಬೇಕಾಗುತ್ತೆ, ಫಸ್ಟು ಛೇದಗಳ ಲಸಾಹವನ್ನು ಕಂಡುಹಿಡ್ಕೋಬೇಕಾಗುತ್ತೆ.
ಐದು ಮತ್ತು ಮೂರರ ಲಾಸಾಹ ಎಷ್ಟು? ಹದಿನೈದು. ಹೌದಾ? ಈಗ ನಾವೇನು ಮಾಡೋಣ, ಹದಿನೈದರ ಅಪವರ್ತ್ಯ ಬರ್ಕೊಳ್ಳೋಣ. ಅಪವರ್ತ್ಯ ಅಂದರೆ ಮಗ್ಗಿ. ಹದಿನೈದರ ಅಪವರ್ತ್ಯಗಳು ಯಾವ್ಯಾವು? ಹದಿನೈದು ಒಂದಲೇ ಹದಿನೈದು, ಹದಿನೈದು ಎರಡಲೇ ಮೂವತ್ತು, ಹದಿನೈದು ಮೂರಲೇ ನಲವತ್ತೈದು. ನಾನೇನು ಮಾಡ್ತೀನಿ, ಈ ನಲವತ್ತೈದು ಸಂಖ್ಯೆಯನ್ನು ತೆಗೆದುಕೊಳ್ತೀನಿ. ಯಾಕೆ ಅಂತ ಆಮೇಲೆ ನಂತರ ಹೇಳ್ತೀನಿ. ನೋಡಿ, ಈಗ ನಾನೇನು ಮಾಡ್ತೀನಿ, ಈ ಮೈನಸ್ ನಾಲ್ಕು ಬೈ ಐದು ಇದು ಛೇದ ನಲವತ್ತೈದು ಆಗಬೇಕು. ನಲವತ್ತೈದು ಆಗೋಕ್ಕೆ ಯಾವ ಸಂಖ್ಯೆಯಿಂದ ಗುಣಿಸ್ಬೇಕು ನೋಡಿ, ಒಂಬತ್ತರಿಂದ ಗುಣಿಸ್ಬೇಕು. ಸೊ ಕೆಳಗಡೆ ಒಂಬತ್ತರಿಂದ ಗುಣಿಸಿದ್ರೆ ಅಂಶನೂ ಸಹ ಒಂಬತ್ತರಿಂದ ಗುಣಿಸ್ಬೇಕು, ಸರಿನಾ? ಯಾವುದಿದು? ಮೈನಸ್ ನಾಲ್ಕು ಬೈ ಐದು. ಹಾಗಾಗಿ ಇದೆಷ್ಟಾಯಿತು ನೋಡಿ, ನಾಲ್ಕೊಂಬತ್ತಲೆ ಮೂವತ್ತಾರು, ಎಂಥ ಮೂವತ್ತಾರು? ಮೈನಸ್ ಮೂವತ್ತಾರು ಡಿವೈಡೆಡ್ ಬೈ ಒಂಬತ್ತೈದಲೆ ನಲವತ್ತೈದು ಇದು. ನೆಕ್ಸ್ಟ್ ಎರಡನೇ ಸಂಖ್ಯೆ ಏನು? ಮೈನಸ್ ಎರಡು ಬೈ ಮೂರು. ಇದು ಏನಾಗಬೇಕು? ನಲವತ್ತೈದು ಆಗಬೇಕು. ಛೇದ ನಲವತ್ತೈದು ಆಗಬೇಕು ಅಂದರೆ ಇದನ್ನು ಯಾವುದರಿಂದ ಗುಣಿಸ್ಬೇಕು ಅನ್ನೋದು ನೀವು ನೋಡ್ಕೊಳ್ಳಿ. ಹದಿನೈದು ಮೂರಲೆ, ಹೌದಾ, ಮೂರು ಹದಿನೈದಲೆ ನಲವತ್ತೈದು. ಸೊ ಇದನ್ನು ಸಹ ಹದಿನೈದರಿಂದ ಗುಣಿಸ್ಬೇಕು. ಅಲ್ಲಿಗೆ ಇದು ಎಷ್ಟಾಗುತ್ತೆ? ಮೈನಸ್ ಮೂವತ್ತು ಡಿವೈಡೆಡ್ ಬೈ ಹದಿನೈದು ಮೂರಲೆ ನಲವತ್ತೈದು, ಹೌದಾ? ಈಗ ನೋಡಿ, ಈಗ ಏನು ಮೊದಲನೇ ಸಂಖ್ಯೆ ಅದು ಮೈನಸ್ ಮೂವತ್ತಾರು ಬೈ ನಲವತ್ತೈದು, ಹೌದಾ? ಇದು ಮೊದಲನೇ ಸಂಖ್ಯೆ, ಇದರ ನಡುವೆ, ಹೌದಾ, ಇದು ಚಿಕ್ಕದು ಎದಕ್ಕಿಂತ ಮೈನಸ್ ಮೂವತ್ತೈದು ಬೈ ನಲವತ್ತೈದು, ಕರೆಕ್ಟಾ? ಮತ್ತು ಇದು ಚಿಕ್ಕದು ಮೈನಸ್ ಮೂವತ್ತ್ನಾಲ್ಕು ಬೈ ನಲವತ್ತೈದು, ಮತ್ತು ಇದು ಚಿಕ್ಕದು ಮೈನಸ್ ಮೂವತ್ತ್ಮೂರು ಬೈ ನಲವತ್ತೈದು, ಮತ್ತು ಇದು ಚಿಕ್ಕದು ಮೈನಸ್ ಮೂವತ್ತೆರಡು ಬೈ ನಲವತ್ತೈದು, ಮತ್ತು ಇದು ಚಿಕ್ಕದು ಅದಕ್ಕಿಂತ ಮೈನಸ್ ಮೂವತ್ತೊಂದು ಬೈ ನಲವತ್ತೈದು, ಮತ್ತು ಇದು ಚಿಕ್ಕದು ಯಾವುದು ಮೈನಸ್ ಮೂವತ್ತು ಬೈ ನಲವತ್ತೈದು, ಹೌದಾ? ಈ ಸಂಖ್ಯೆ ಅಂದ್ರೇನು? ಇಲ್ಲಿದೆಯಲ್ಲ ಮೈನಸ್ ನಾಲ್ಕು ಬೈ ಐದು, ಕರೆಕ್ಟಾ? ಮೈನಸ್ ನಾಲ್ಕು ಬೈ ಐದು ಇದು. ಇದನ್ನು ಆ್ಯಸ್ it is copy ಮಾಡ್ತೀನಿ. ಹಾಂ, ಈಗ ನೋಡಿ, ಮೈನಸ್ ಮೂವತ್ತು ಬೈ ನಲವತ್ತೈದು ಅಂದರೆ ಯಾವ ಸಂಖ್ಯೆ? ಮೈನಸ್ ಎರಡು ಬೈ ಮೂರು. ಸೊ ಹಾಗಾಗಿ ಇವೇನಿದೆ, ಇವು ಈ ಎರಡು ಸಂಖ್ಯೆಗಳ ನಡುವಿನ ಐದು ಭಾಗಲಬ್ಧ ಸಂಖ್ಯೆಗಳಾಗಿದ್ದಾವೆ. ಈಗ ಕೊನೆಯದಾಗಿ ಬರೆದ್ಬಿಡೋಣ. ನೋಡಿ, ಈ ರೀತಿ ಬರೆದ್ರೆ ಮುಗಿಯುತ್ತೆ. ಈಗ ನೋಡಿ, ನಾನು ಇನ್ನೊಂದು ಇಲ್ಲಿ ಹೇಳ್ತೀನಿ. ಇಲ್ಲಿ ಲಾಸಾಹ ಹದಿನೈದು ಬಂದಿತ್ತು, ಹಾಗಾಗಿ ಕೆಳಗೆ ಹದಿನೈದು ಮಾಡ್ಕೊಂಬಿಟ್ರೆ ಸಾಕಾಗ್ಬಿಡೋದು, ಹೌದಾ? ಛೇದ ಲಾಸಾಹ ಹದಿನೈದು ಇರೋದ್ರಿಂದ ಛೇದ ಇದು ಹದಿನೈದು ಹದಿನೈದು ಆದರೆ ಸಾಕಾಗ್ಬಿಡೋದು. ಆದರೆ ಇಲ್ಲಿ ನಾವು ಹದಿನೈದು ಆದರೆ ಇಲ್ಲಿ ಮೇಲೆ ಏನು ಇದರ ನಡುವೆ ಆ ಐದು ಸಂಖ್ಯೆಗಳು ಬರ್ತಾ ಇರಲಿಲ್ಲ, ಐದು ಸಂಖ್ಯೆಗಳು ಬರ್ತಾ ಇರಲಿಲ್ಲ. ಹಾಗಾಗಿ ನಾನು ಅದರ ಅಪವರ್ತ ಮೂವತ್ತು ತೆಗೆದುಕೊಂಡ್ರೂ ಸಹ ಬರೋದಿಲ್ಲ. ಹಾಗಾಗಿ ನಾನು ನಲವತ್ತೈದನ್ನು ಛೇದ ಆಗೋ ಹಾಗೆ ಬರ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಅದರ ನಡುವಿನ ಐದು ಸಂಖ್ಯೆಗಳೇನಿದ್ದಾವೆ ಅವು ಬರೋದಿಲ್ಲ. ಹದಿನೈದು ಮಾಡಿದ್ರೂ ಮಾಡ್ಬೋದು, ಆದರೆ ಅದರ ನಡುವಿನ ಏನು ಐದು ಭಾಗಲಬ್ಧ ಸಂಖ್ಯೆಗಳು ಬರೋಲ್ಲ. ಹಾಗಾಗಿ ನಾನು ನಲವತ್ತೈದೇ ಸಂಖ್ಯೆಯನ್ನು ತೆಗೆದುಕೊಂಡಿದ್ದೀನಿ.
ನಾಲ್ಕನೇ ಲೆಕ್ಕ ಮೈನಸ್ ಒಂದು ಬೈ ಎರಡು ಮತ್ತು ಎರಡು ಬೈ ಮೂರು, ಈ ಎರಡು ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಬರ್ಕೋಬೇಕು. ಈಗ ನಾವೇನು ಮಾಡೋಣ, ಮೈನಸ್ ಒಂದು ಬೈ ಎರಡು ಮತ್ತು ಮೈನಸ್ ಎರಡು ಬೈ ಮೂರು, ಈ ಇವು ಎರಡು ಅಂದರೆ ಛೇದ ಒಂದೇ ಆಗಬೇಕು, ಹಾಗೆ ನಾವು ಭಾಗಲಬ್ಧ ಸಂಖ್ಯೆಯಾಗಿ ಬರ್ಕೊಳ್ಳೋಣ. ಹ್ಞೂ ನೋಡಿ, ಈಗ ಬರ್ಕೋಬೇಕು ಅಂತಂದರೆ ನಾವೇನು ಮಾಡಬೇಕು, ಛೇದಗಳಾದ ಏನು ಛೇದ ಯಾವ್ಯಾವು, ಛೇದಗಳಾದ ಎರಡು ಮತ್ತು ಮೂರರ ಲಾಸಹ ಕಂಡುಹಿಡಿಯೋಣ. ಮೂರರ ಲಾಸಹ ಎಷ್ಟು? ಎರಡು ಮತ್ತು ಮೂರು ಎರಡು ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ ಅದು ಗುಣಿಸ್ಬಿಟ್ರೆ ಸಾಕು. ಎರಡು ಮೂರರ ಲಾಸಹ ಆರು. ಹಾಗಾಗಿ ನೋಡಿ, ಮೊದಲನೇ ಸಂಖ್ಯೆ ಏನು ಅರ್ಧ ಇದೆ, ಮೈನಸ್ ಅರ್ಧ, ಈ ಛೇದ ಆರಾಗಬೇಕು. ಆರಾಗಬೇಕಂದ್ರೆ ಯಾವ ಸಂಖ್ಯೆಯಿಂದ ಗುಣಿಸ್ಬೇಕು? ಎರಡನ್ನು ಮೂರರಿಂದ. ಅಂಶವನ್ನು ಸಹ ಮೂರರಿಂದ ಗುಣಿಸೋಣ. ಅಲ್ಲಿಗೆ ನೋಡಿ ಇದೇನಾಗುತ್ತೆ, ಮೈನಸ್ ಮೂರ ಒಂದಲೇ ಮೂರು ಡಿವೈಡೆಡ್ ಬೈ ಎರಡು ಮೂರಲೆ ಆರಾಗುತ್ತೆ. ಹೌದಾ? ಇದು ಮೊದಲನೇ ಸಂಖ್ಯೆ. ಅದೇ ರೀತಿ ಎರಡನೇ ಸಂಖ್ಯೆ ಅದು ಎರಡು ಬೈ ಮೂರಿದೆ. ಈ ಎರಡು ಬೈ ಮೂರು ಏನಿದೆ, ಇದು ಛೇದ ಏನಾಗಬೇಕು, ಆರಾಗಬೇಕು. ಆರಾಗಬೇಕು ಅಂದರೆ ಈ ಮೂರನ್ನು ಯಾವುದರಿಂದ ಗುಣಿಸ್ಬೇಕು? ಎರಡರಿಂದ. ಸೊ ಅಂಶವನ್ನು ಸಹ ಎರಡರಿಂದ ಗುಣಿಸ್ಬೇಕು. ಅಲ್ಲಿಗೆ ಇದೇನಾಗುತ್ತೆ, ಎರಡೆರಡಲೇ ನಾಲ್ಕು, ಇಲ್ಲಿ ಕೆಳಗೆ ಎರಡು ಮೂರಲೆ ಆರಾಗುತ್ತೆ. ಸೊ ಹಾಗಾಗಿ ಈಗ ನೋಡಿ, ಯಾವುದು ಮೊದಲನೇ ಸಂಖ್ಯೆ ಯಾವುದು? ಅರ್ಧ. ಹೌದಾ? ಅರ್ಧ ಅಥವಾ ಅರ್ಧದ ಬದಲು ಏನಂತ ಬರ್ಕೋಬೋದು ನಾವು? ಮೈನಸ್ ಮೂರು ಬೈ ಆರು ಅಂತ ಬರ್ಕೋಬೋದು. ಹೌದಾ? ಇದು ಇದಕ್ಕಿಂತ ಚಿಕ್ಕದು ಯಾವುದು? ಮೈನಸ್ ಎರಡು ಬೈ ಆರು. ಹೌದಾ? ಇದಕ್ಕಿಂತ ಚಿಕ್ಕದು ಮೈನಸ್ ಒಂದು ಬೈ ಆರು, ಕರೆಕ್ಟಾ? ನೆಕ್ಸ್ಟು ಸೊನ್ನೆ ಬೈ ಆರು, ಕರೆಕ್ಟಾ? ನೆಕ್ಸ್ಟು ಯಾವುದು? ಒಂದು ಬೈ ಆರು, ನೆಕ್ಸ್ಟ್ ಎರಡು ಬೈ ಆರು, ನೆಕ್ಸ್ಟ್ ಮೂರು ಬೈ ಆರು, ಅದಕ್ಕಿಂತ ದೊಡ್ಡದು ನಾಲ್ಕು ಬೈ ಆರು. ಸೊ ನೋಡಿ ಹಿಂಗೆ ಬರ್ಕೋಬೋದು. ಈಗ ನೋಡಿ ಇದರ ನಡುವಿನ ಐದು ಸಂಖ್ಯೆಗಳು ಅಥವಾ ಆರು ಸಂಖ್ಯೆ ಬರ್ದಿದ್ದೀನಿ ಅನ್ಸುತ್ತೆ ನಾನು. ಹೌದಾ? ಓಕೆ, ಅದು ಇರ್ಬೋದು. ಈಗ ನೋಡಿ, ಈಗ ಮೈನಸ್ ಮೂರು ಬೈ ಆರು ಅಂತಂದ್ರೆ ಏನು? ಮೈನಸ್ ಒಂದು ಬೈ ಎರಡು. ಹೌದಾ? ಬರ್ಕೋಬೋದಾ? ಇದು ಬರ್ಕೊಂಡು ಇದನ್ನು ಆ್ಯಸ್ it is copy ಮಾಡ್ತೀನಿ ನೋಡಿ. ನೋಡಿ ಇಲ್ಲಿವರೆಗೆ ಬರ್ದೆ. ಈಗ ನಾಲ್ಕು ಬೈ ಆರು ಅಂತಂದ್ರೆ ಏನು? ಎರಡು ಬೈ ಮೂರು. ಹೌದಾ? ಹಾಗಾಗಿ ನೋಡಿ ಈ ಐದು ಅಥವಾ ಆರು ಭಾಗಲಬ್ಧ ಸಂಖ್ಯೆಗಳು ಯಾವುದು ಎರಡು ಸಂಖ್ಯೆಗಳ ನಡುವೆ ಇದಾವೆ. ಸೊ ನೋಡಿ, ಹಾಗಾಗಿ ಮೈನಸ್ ಒಂದು ಬೈ ಎರಡು ಮತ್ತು ಎರಡು ಬೈ ಮೂರರ ನಡುವಿನ ಐದು ಭಾಗಲಬ್ಧ ಸಂಖ್ಯೆಗಳು ಮೈನಸ್ ಎರಡು ಬೈ ಆರು ಕಮ ಮೈನಸ್ ಒಂದು ಬೈ ಆರು, ಸೊನ್ನೆ ಬೈ ಆರು ಅಥವಾ ಸೊನ್ನೆ ಅಂತ ಇಟ್ಟರೆ ನಡೆಯುತ್ತೆ, ಕಾಮ ಒಂದು ಬೈ ಆರು ಮತ್ತು ಎರಡು ಬೈ ಆರು ಮತ್ತು ಮೂರು ಬೈ ಆರು ಬರಿಬೋದು. ಆದರೆ ಇಲ್ಲಿ ಐದು ಸಂಖ್ಯೆ ಅಷ್ಟೇ ಕೇಳಿದರೆ ಹಂಗಾಗಿ ನಾನು ಐದು ಸಂಖ್ಯೆಯನ್ನು ಮಾತ್ರ ಬರಿತಾ ಇದ್ದೀನಿ.